ಏನೇನು ಮಾಡೋದು ಎಲ್ಲ ಮಾತಾಡಲ್ಲ ಸರ್. ಸಿನಿಮಾ, ಕನ್ನಡ ಸಿನಿಮಾ ಮಾತಾಡ್ಬೋದಾ? ಕನ್ನಡ ಸಿನಿಮಾ ಮಾಡಿ ಒಳ್ಳೆ ಸಿನಿಮಾ ಮಾಡಿ ಅಂತಾರೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಜನ ಬಂದು ಥಿಯೇಟ್ರಿಗೆ ಬಂದು ನೋಡಿಲ್ಲ ಅಂತಾರೆ, ಬಂದು ನೋಡಿ. ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಆಮೇಲೆ ಆರ್ಟಿಸ್ಟ್ಗಳು ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ, ಪ್ರಮೋಷನ್ಗೆ ಒಬ್ಬರು ಬರೋಲ್ಲ. ಕನ್ನಡ ಸಿನಿಮಾ ನಾನು ನಮ್ಮ ಬಾಸ್ ಈಗ ಸಿನಿಮಾ ಮಾಡಬಾರ್ದು ಅಂತ ನಿಲ್ಲಿಸ್ಬಿಟ್ಟಿದ್ದೀವಿ. ಇದು ಫಸ್ಟು. ಈಗ ಏನು ಕೇಳಿದ್ರೆ ಹೇಳಿ, ಕೇಳ್ತೀನಿ.
ಕೇಳಲ್ಲ ಹೇಳಿ.
ರವಿಶಂಕರ್ ಸರ್ ಬಂದಿಲ್ಲ. ರವಿಶಂಕರ್ ಸಾರು ಟ್ರೈಲರ್ ಲಾಂಚಿಗೆ ಬಂದಿಲ್ಲ, ಸೆಲೆಬ್ರಿಟಿ ಶೋಗೆ ಬಂದಿಲ್ಲ, ಎಲ್ಲಿ ಫೋನ್ ಮಾಡಿದ್ರು ಪ್ರಮೋಷನ್ಗೆ ಬಂದಿಲ್ಲ. ಆಮೇಲೆ ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ. ಇದು ಪ್ರೊಡ್ಯೂಸರ್ ಮಾಡೋದು ಕರ್ಮ ಇದು. ಮಾತಾಡಿ ಡೈರೆಕ್ಟ್ರಿಗೆ ನೀವು
ಇಲ್ಲ ಇಲ್ಲ, ಸಿನಿಮಾ ಬಗ್ಗೆ ಮಾತಾಡಿ.
ನೀವು ಮಾತಾಡಿ ಬಾಸ್.
ಮಾತಾಡಿ ಸಲ್ಮಾನ್, ಮಾತಾಡಿ.
ಹೌದಾ?
ಮಾತು ಮಾತಾಡಿ ಮಾತಾಡಿ, ನಾನು ಲಾಸ್ಟ್ ಟೈಮ್ ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ನಮ್ಮ ಸಿನಿಮಾ Notout ಪ್ರೀಮಿಯರ್ ಶೋ ನೋಡ್ಕೊಂಡು ಬಂದ್ವಿ. ನನಗಂತೂ ಭಾಳ ಎಕ್ಸೈಟ್ಮೆಂಟ್ ಇತ್ತು, ಹೇಗಿದೆ ಸಿನಿಮಾ ಏನು, ಯಾಕಂದ್ರೆ ನಾನು ನೋಡಿರಲಿಲ್ಲ. ಸೊ ಇವತ್ತು ನೋಡಿ ಭಾಳ ಖುಷಿ ಆಯಿತು. ಅದ್ಭುತವಾಗಿ ಬಂದಿದೆ, ಒಳ್ಳೆ ಕಂಟೆಂಟ್ ಸಿನಿಮಾ. ಈಗಿನ ಜನ್ರೇಷನಲ್ಲಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. So this one of the best content cinema ನನಗೆ ಅನಿಸು. ಯಾಕಂದರೆ ಈಗಿನ ಜನ್ರೇಷನ್ಗೆ ಏನು ಬೇಕು ಅದು ಪಕ್ಕ ಇದೆ. ಸೊ ಒಳ್ಳೆ ಟ್ವಿಸ್ಟ್ ಇದೆ. ನನಗಂತೂ ನಿಜ I didn't expect ಇಂಟರ್ವಲ್ಗೆ ಈ ಥರ ಇರುತ್ತಾ ಅಂತ. ನಿಜವಾಗ್ಲೂ ಈ ಸಿನಿಮಾ ಎಲ್ರಿಗೂ ಕೂರ್ಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಕೂರಿಸುತ್ತೆ ಜನಗಳಿಗೆ. ಆ್ಯಂಡ್ ನನ್ನ ಪಾತ್ರನ ಬಹಳ ಅದ್ಭುತವಾಗಿ ಬಂದಿದೆ. ಕೊಕ್ರೆ ಅನ್ನೋ ಒಂದು ಕ್ಯಾರೆಕ್ಟರ್ ಇಡೀ ಸಿನಿಮಾ ಓವರ್ ಆಲ್ ಕ್ಯಾರಿ ಆಗಿದೆ. And really I am thankful for Ambareesh sir, ನಮ್ಮ ನಿರ್ದೇಶಕರು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸ್ಪೆಷಲಿ ನಮ್ಮ ನಿರ್ಮಾಪಕರು Ravikumar ಸರ್, ಇವರೆಲ್ಲರಿಗೂ ನಾನು ಬಹಳ thanks ಹೇಳಕ್ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. Because ನನಗೆ ಈ ಥರ ಅವಕಾಶ ಕೊಟ್ಟು ಆ್ಯಂಡ್ ಈ ಮಟ್ಟಿಗೆ ನನಗೆ ಒಂದು ಒಳ್ಳೆ ರೆಕಗ್ನೈಸ್ ಮಾಡೋ ಥರ ಒಂದು ಅವಕಾಶ ನೀಡಿದ್ದಾರೆ. So I am really thankful for that. ಎಲ್ಲರೂ ಅಷ್ಟೇ, ನಮ್ಮ ಎಲ್ಲ ಕನ್ನಡ ಜನತೆಗೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನನ್ನ ಕಳಕಳಿಯ ಒಂದು ಪ್ರಾರ್ಥನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thirty five thirty
ಇಲ್ಲ ಇಲ್ಲ ಬಂದಿಲ್ಲ.
ಎಲ್ರಿಗೂ ನಮಸ್ಕಾರ. ಒಂದು ಭಾಳ ದಿನ ಆದಮೇಲೆ ಒಂದು ಅತ್ಯುತ್ತಮವಾದ ಒಂದು ಚಿತ್ರನ ನೋಡಿದಷ್ಟು ಖುಷಿ ಆಯಿತು. ಅದರಲ್ಲೂ ನಿರ್ದೇಶಕರು ಬರೀ ಒಂದು ಮೂವತ್ತರಿಂದ ಮೂವತ್ತೆರಡು ದಿನದಲ್ಲಿ ಇಂಥ ಒಂದು ಒಳ್ಳೆ ಕಾನ್ಸೆಪ್ಟು, ನಿಜವಾಗಲೂ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಕಾನ್ಸೆಪ್ಟನ್ನ ಜನಕ್ಕೆ ಕೊಟ್ಟಿದ್ದಾರೆ. ಇದನ್ನು ನಮ್ಮ ಕನ್ನಡ ಪ್ರೇಕ್ಷಕರು ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸಬೇಕು. ಯಾಕಂತಂದರೆ ಒಂದೊಂದು ಸೀನು ಒಂದೊಂದು ಅದು ಕ್ಲೈಮ್ಯಾಕ್ಸ್ ಅಂತೂ ಪ್ರತಿಯೊಬ್ಬರಿಗೂ ಒಂದು ಮನಸ್ಸನ್ನು ನಾಟುತ್ತೆ ಅಂಥ ಒಂದು ಕಾನ್ಸೆಪ್ಟು. ಆಮೇಲೆ ಫಸ್ಟ್ ಪಿಕ್ಚರ್ ಮಾಡಿರ್ತಕ್ಕಂಥ ನಮ್ಮ ಹೀರೋ ಯಾವುದೇ ಕಾರಣಕ್ಕೂ ಯಾರಿಗೂ ನಿರಾಶೆ ಮಾಡಲ್ಲ. ಆ ಒಂದು ಕ್ಯಾರೆಕ್ಟ್ರನ್ನ ತನ್ನಲ್ಲೇ ಇದನ್ನು ಮಾಡಿಕೊಂಡು ತುಂಬ ನೀಟಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಆಲ್ the best ಆಗಲಿ ಇಡೀ ತಂಡಕ್ಕೆ. ಡೈರೆಕ್ಟ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಕಾಣಿಸ್ತಾ ಇದೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಲಿ. ಈ ಸಿನಿಮಾ ಮಾಡಿರ್ತಕ್ಕಂಥ ಪ್ರೊಡ್ಯೂಸರ್ಗೂ ತುಂಬ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾನು ಹೇಳ್ತಾ ಇದ್ದೀನಿ. ಆಲ್ the best. ದಯವಿಟ್ಟು ತಾವೆಲ್ಲರೂ ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ.
ನಿಜವಾಗ್ಲೂ ಖುಷಿ ಆಗುತ್ತೆ. ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದೆ. ಸೊ ಹೊಸ ಹೊಸ ಪ್ರತಿಭೆಗಳನ್ನ ಗುರುತಿಸೋದಿದೆಯಲ್ಲ, ಭಾಳ ಇಂಪಾರ್ಟೆಂಟು. ಇದರಲ್ಲಿ ಒಂದು ವಿಷಯ ಏನು ಅಂತಂದರೆ, ಇವ್ರ ಕಥೆಯನ್ನು ಕೇಳಿ ನಿರ್ಮಾಪಕರು ಒಪ್ಕೊಂಡು ಸಿನಿಮಾಗೆ ದುಡ್ಡು ಹಾಕಿ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ನಿಜವಾಗ್ಲೂ ಅದೊಂದು ಒಳ್ಳೆ ವಿಷಯ. ಆಮೇಲೆ ಒಂದು ಸಿನಿಮಾವನ್ನು ಮಾಡಬೇಕು ಅಂದಾಗ ಒಂದು ಕತೆ ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಆ ಜಡ್ಜ್ಮೆಂಟ್ ಭಾಳ ಇಂಪಾರ್ಟೆಂಟ್. ಆ ಜಡ್ಜ್ಮೆಂಟ್ನ Ambareesh ಅವರು, ನಿರ್ದೇಶಕ Ambareesh ಅವರು ಜಡ್ಜ್ಮೆಂಟ್ನ ತಗೊಂಡಿದ್ದಾರೆ. ಆ ಜಡ್ಜ್ಮೆಂಟ್ನ ಓಕೆ ಮಾಡಿಕೊಂಡು ನಿರ್ಮಾಪಕರು ಹಣ ಸುರಿದು ಸಿನಿಮಾವನ್ನು ಮಾಡಿದ್ದಾರೆ. ಆಮೇಲೆ ಆ ಒಂದು ಚೌಕಟ್ಟಿನಲ್ಲಿ ಮಾಡಿದ್ದಾರೆ. ಏನಂತಂದರೆ, ಒಂದು ಮಿನಿಮಮ್ ಡೇಸ್ ಆಫ್ ಶೂಟಿಂಗ್ ಅಂತ ನಾವೇನು ಹೇಳ್ತೀವಿ, ಅದನ್ನು ಒಂದು ತರ್ಟಿ ಡೇಸ್ ಅಂತ ಏನೋ ಹೇಳಿದಾರಲ್ಲ, ಆ ತರ್ಟಿ ತರ್ಟಿ ಡೇಸಲ್ಲಿ ಒಂದು ಸಿನಿಮಾವನ್ನು ಮುಗಿಸಿದ್ದಾರೆ. ಯೂಶ್ವಲ್ ಆಗಿ ಏನಾಗ್ತದೆ, ಕೆಲವು ಟೈಮಲ್ಲಿ ಸರ್ ಡೈರೆಕ್ಟ್ರು ಬಂದರು ಮೂವತ್ತೈದು ದಿವಸ, ನಲ್ವತ್ತು ದಿವಸ, ಐವತ್ತು ದಿವಸ ಮುಗಿಸ್ಕೊಡ್ತೀನಿ ಅಂದರೆ ಎಪ್ಪತ್ತು ದಿವಸ ಆಯಿತು, ನೂರು ದಿವಸನೂ ಮುಗ್ದಿಲ್ಲ ಅಂತೆಲ್ಲ ಹೇಳ್ತಕ್ಕಂಥ ಕಂಪ್ಲೇಂಟ್ ಇದೆ. ನಿಜವಾಗ್ಲೂ ಆ ಒಂದು ಬಡ್ಜೆಟ್ಟು ಚೌಕಟ್ಟಿನಲ್ಲಿ ಇಟ್ಕೊಂಡು ಒಂದು ಟೈಮಲ್ಲಿ ಒಂದು ಸಿನಿಮಾವನ್ನು ಮಾಡಿ ಒಳ್ಳೆ ಯಶಸ್ವಿ ಸಿನಿಮಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಏನಂದರೆ, ಅವ್ರು ಆಯ್ಕೆ ಮಾಡ್ಕೊಂಡಿರೋಂಥ ಕತೆ ಇದೆಯಲ್ಲ, ನೈಜವಾದ ಕತೆ. ಅದನ್ನಲ್ಲಿ ಇವತ್ತಿನ ದಿವಸ ಈ ಕೋವಿಡ್ ಪೀರಿಯಡಲ್ಲಿ ನಡ್ತಕ್ಕಂಥ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು, ಆ ನಡ್ತಕ್ಕಂಥ ಆ ಪ್ರಾಬ್ಲಮ್ಸ್ನ ಇಟ್ಕೊಂಡು, ಅದ್ರ ಜೊತೆಗೆ ಭಾಳ ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಇವತ್ತಿನ ದಿವಸ ಎಲ್ಲರಿಗೂ ಹಣ ಬೇಕಾಗಿದೆ. ಜೀವನ ನಡೆಸೋದಕ್ಕೆ ಹಣನೇ ಮುಖ್ಯ ಅನ್ನೋದು ಒಂದು ಮುಂದೆ ಇರ್ತಕ್ಕಂಥದ್ದು ಇದೆಯಲ್ಲ, ಮುಂದೆ ಕಾಣೋದೇ ಅದೇನೆ, ಹಣನೇ ಮುಖ್ಯ ಅಂತಕ್ಕಂಥ ಪಾಯಿಂಟ್ ಇದೆ. ಹಣನೇ ಮುಖ್ಯನೇ, ಹಣನೂ ಬೇಕು, ಆದರೆ ಹಣನೇ ಮುಖ್ಯನೂ ಅಲ್ಲ, ಮಾನವೀಯತೆ ಭಾಳ ಮುಖ್ಯ ಅಂತಕ್ಕಂಥ ಮಾತನ್ನ ಅದನ್ನು ದೃಶ್ಯ ಮಾಧ್ಯಮದಲ್ಲಿ ನಿಜವಾಗ್ಲೂ ಎತ್ತಿ ತೋರಿಸಿದ್ದಾರೆ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದೆ ಏನು ಅಂತಂದರೆ, ಈ ಕ್ಯಾಸ್ಟಿಂಗ್ ಅಂತ ನಾವೇನು ಹೇಳ್ತೀವಲ್ಲ, ಎಲ್ಲ ಪ್ರತಿಯೊಂದು ಪಾತ್ರಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಸ್ನೇಕ್ ಸೀನ್ ಆಗಿರ್ಬೋದು, ನಮ್ಮ ನಾಯಕ ನಟರಾಗಿರ್ಬೋದು, ನಿಜವಾಗ್ಲೂ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಆ ಪಾತ್ರಕ್ಕೆ ಏನು ಹೇಳ್ತೀವಿ, in the shoes of the character ಅಂತ ನಾವೇನು ಹೇಳ್ತಾ ಇರ್ತೀವಿ, ಅದನ್ನೆಲ್ಲ ಇಳಿದು ನಿಜವಾಗ್ಲೂ ಭಾಳ ನೈಜವಾಗಿ ಭಾಳ ತುಂಬ ಚೆನ್ನಾಗಿ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಅದನ್ನು ತಗೊಳ್ಳೋದು ಶ ಇದನ್ನು ಇದೆಯಲ್ಲ, ಚಾಕು ಚಕ್ಯತೆ ಆ ನಿರ್ದೇಶಕರಿಗೆ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ಪಿಕ್ಚರ್ ನೋಡಿದ್ಮೇಲೆ ನನಗೆ ಭಾಳ ಖುಷಿ ಆಯಿತು. ಯಾಕಂತಂದರೆ ಇವತ್ತಿನ ದಿವಸ ಒಳ್ಳೊಳ್ಳೆ ಕತೆಗೆ ಇರ್ತಕ್ಕಂಥ ತಗೊಂಬರ್ತಾ ಇರ್ತಕ್ಕಂಥ ಹೊಸ ಒಳ್ಳೊಳ್ಳೆ ಪ್ರತಿಭೆಗಳು ಬಂದಿವೆ. ಹೊಸ ಪ್ರತಿಭೆಗಳಲ್ಲಿ Ambareesh ಅವ್ರದ್ದು ಕಾಣ್ತಾ ಇದ್ದ ಬ್ರೈಟ್ ಫ್ಯೂಚರ್ ಇದೆ ಇವ್ರಿಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ನಿಜವಾಗ್ಲೂ ಈ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಎಲ್ಲರೂ ಪ್ರತಿಯೊಬ್ಬರು ಈ ಕ್ಲೈಮ್ಯಾಕ್ಸ್, ಈ ಚಿತ್ರದ ಕ್ಲೈಮ್ಯಾಕ್ಸ್ನ ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ನಾನು ಖಂಡಿತ ಗ್ಯಾರಂಟಿಯಾಗಿ ಹೇಳಬಲ್ಲೆ. ನಾನು ಈ ಸಿನಿಮಾ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ, ನೀವು ಯಶಸ್ವಿ ಮಾಡ್ತೀರಾ ಅನ್ನೋ ನಂಬಿಕೆ ಇದೆ. Wish good luck. Thank you.